ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Pooja Harish Kannada vlogs. So ಇದು ನಾನು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡೋದಕ್ಕೂ ಹಿಂದಿನ ದಿನದ ವೀಡಿಯೋ. ಸೊ ವೆಯ್ಟ್ ಲಾಸ್ ಜರ್ನಿನ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ಹೋಗಿ ನೋಡಿಲ್ಲ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ನಾವೇನೇ ಡಯಟ್ ಫುಡ್ ತಿಂದ್ರೂ ನನಗೆ ನನ್ನ ಹಸ್ಬೆಂಡ್ಗೆ ಡಯಟ್ ಫುಡ್ ಕೊಡೋದಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ. ಹೆಲ್ತಿ ಫುಡ್ ಮಾಡಿಕೊಡ್ಬೇಕು ಅಂತ ಆಸೆ, ಬಟ್ ಡಯಟ್ ಅನ್ನೋ ನೆಪದಲ್ಲಿ ಅವರಿಗೆ ಲಿಮಿಟೆಡ್ ಫುಡ್ ಕೊಡುವಂಥದ್ದು ಅಥವಾ ಅಥವಾ ಕಾರ್ಬ್ಸ್ನ ಕಟ್ ಮಾಡೋವಂಥದ್ದು ಇದೆಲ್ಲ ನನಗಿಷ್ಟ ಇಲ್ಲ. ನಾನು ಒಂದೇ ಕಡೆ ಕೂತಿರ್ತೀನಿ, ಲೇಸಿಯಾಗಿರ್ತೀನಿ, ಬಟ್ ನನ್ನ ಹಸ್ಬೆಂಡ್ ಹಾಗಲ್ಲ, ಸಖತ್ ಆ್ಯಕ್ಟಿವ್ ಇರ್ತಾರೆ. ವೀಕ್ ಡೇಸಲ್ಲೆಲ್ಲ ಫುಲ್ ವರ್ಕ್ ಅಂತ ಸುಸ್ತಾಗಿ ಬಂದಿರ್ತಾರೆ. ಅದರಲ್ಲೂ ವೀಕೆಂಡ್ಸ್ ಆಯಿತು ಅಂತ ಅಂದರೆ ಊರಿಗೆ ಹೋಗ್ತಾರೆ, ತೋಟದಲ್ಲೆಲ್ಲ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೆ ಎಷ್ಟು ಎನರ್ಜಿ ಇದ್ದರೂ ಸಾಕಾಗಲ್ಲ ಮನೆ. ಸೊ ಅದಕ್ಕೆ ಮನೇಲಿರೋ ವೆಜಿಟೇಬಲ್ಸ್ನ ಯೂಸ್ ಮಾಡಿಕೊಂಡು ಆದಷ್ಟು ಹೆಲ್ತಿಯಾಗಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದು ಬೀಟ್ರೂಟ್ ಚಪಾತಿ ಹಾಗೆ panner butter masala. ತುಂಬ ದಿವಸದಿಂದ ಕೇಳ್ತಾಯಿದ್ರು ನನ್ನ ಹಸ್ಬೆಂಡ್ ಮಾಡಿಕೊಡು ಅಂತ. ಎರಡು ದಿವಸದ ಹಿಂದೆ ಪನ್ನೀರ್ ಕೂಡ ತರಿಸಿ ಇಟ್ಟಿದ್ದೆ, ಬಟ್ ಆದರೆ ಮಾಡೋದಕ್ಕೆ ಯಾಕೋ ಮನಸ್ಸೇ ಇರಲಿಲ್ಲ. ಇವತ್ತಂತೂ ಕಂಪ್ಲೀಟ್ ಡಿಸೈಡ್ ಮಾಡಿ ಅವ್ರಿಗೆ ಮಾಡಿಕೊಡೋಣ ಅಂತ ಹೇಳಿ ಚಪಾತಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಸೊ ಚಪಾತಿ ಹಿಟ್ಟು ಕಲಿಸೋದಕ್ಕೆ ಫಸ್ಟ್ ನಾನು ಚಪಾತಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಮಿಕ್ಸರ್ ಗ್ರೈಂಡರಲ್ಲಿ ಒಂದು ಇಲ್ಲಾಂದರೆ ಒಂದೂವರೆ ಬೀಟ್ರೂಟ್ನ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಚಾಪ್ ಮಾಡಿ ಗ್ರೈಂಡ್ ಮಾಡ್ಕೊತಿದ್ದೀನಿ. ಇದಕ್ಕೆ ನೀವು ಆಪ್ಷನಲ್ ಆಗಿ ಬೇರೆ ಏನಾದರೂ ಸೊಪ್ಪು ಲೈಕ್ ಸ್ಪಿನಾಚ್ ಅಥವಾ ಬೇರೆ ಏನಾದರೂ ಸೊಪ್ಪು ಇದ್ದರೆ ಅದನ್ನು ಆ್ಯಡ್ ಮಾಡ್ಕೋಬಹುದು. ನಾನು ಒಂದೆರಡು ಒಂದೆಲ್ಗೆ ಎಲೆಗಳನ್ನ ಹಾಕ್ಕೊಂಡಿದ್ದೀನಿ. ಇದು ಬ್ರೈನ್ ಪವರ್ನ ಹೆಚ್ಚಿಸುತ್ತೆ. ಹಾಗೆ ಈ ಗ್ರೈಂಡ್ ಮಾಡ್ಕೊಂಡಿರೋಂಥ ಮಿಕ್ಸ್ಚರ್ನ ಡೈರೆಕ್ಟ್ ಚಪಾತಿಗೆ ಸ್ವಲ್ಪ ಉಪ್ಪಾಕಿ ಕಲಿಸ್ಕೊಬೋದು. ಇದಕ್ಕೆ ನೀರಿನ ಅವಶ್ಯಕತೆಯೇ ಇರಲ್ಲ, ಏಕೆಂದರೆ ನೀವು ರುಬ್ಬುವಾಗಲೇ ಸ್ವಲ್ಪ ಏನು ನೀರು ಹಾಕಿ ರುಬ್ಬಿರ್ತೀರ ಪೇಸ್ಟ್ ಥರ, ಸೊ ಅದೇ ಸಾಕಾಗುತ್ತೆ. If in ಈ ಮಿಕ್ಸ್ಚರ್ನ ಹಾಕಿ ಚೆನ್ನಾಗಿ ಚಪಾತಿ ಹಿಟ್ಟನ್ನ ಕಲಸಿ ಒಂದು ಹಾಫ್ ಆನ್ ಅವರಿಂದ ಒನ್ ಅವರ್ ನೆನ್ಸೋಕೆ ಇಟ್ಕೋತೀನಿ. ಇದಾದಮೇಲೆ ನಾನು panner butter masala ಮಾಡಾದಮೇಲೆ ಚಪಾತಿ ಹೊತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಅಡುಗೆ ಮನೇಲಿ ಅಡುಗೆ ಮಾಡಬೇಕಂದ್ರೆ ನನಗೆ ಯಾವುದಾದ್ರೂ ಮೂವಿ ಇರಲೇಬೇಕು. ಅದರಲ್ಲಿ ಏನಾದರೂ ಹಾರರ್, ಥ್ರಿಲ್ಲರ್ ಅಥವಾ ಯಾವುದಾದ್ರೂ ಒಳ್ಳೆ ವೆಬ್ ಸೀರೀಸ್ ಆಗಿಬಿಟ್ರಂತೂ ಅಡುಗೆ ಮನೆಯಿಂದ ಈಚೆನೇ ಬರೋಲ್ಲ. ಎಲ್ಲ ಕೆಲಸನೂ ಮಾಡಿಕೊಂಡು ನೋಡ್ಕೊತ ಕೂತಿರ್ತೀನಿ. ನನ್ನ ಅಡುಗೆ ಮನೆಯಲ್ಲಿ ಆ್ಯಕ್ಟಿವ್ ಆಗಿರಿಸೋದು ಈ ಮೂವೀಸ್ಗಳು ಮಾತ್ರ. ಸೊ ಆರಾಮ್ಸೆ ಮೂವೀಸ್ ಹಾಕಿಟ್ಬಿಟ್ಟು ನಿಧಾನಕ್ಕೆ ಎಲ್ಲನೂ ಮಾಡ್ತಾಯಿರ್ತೀನಿ. ಯಾವುದನ್ನು.
ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಯೂಸ್ ಮಾಡಿದ್ದೀನಿ, ಅಂದರೆ ಒನ್ ಟು ಟೂ ಸ್ಪೂನ್ ಅಷ್ಟೇ. ಇದನ್ನು ಚೆನ್ನಾಗಿ ನೀಟಾಗಿ ನೀಟ್ ಮಾಡಿ ಈ ಥರ ಇಟ್ಕೊಂಡ್ರೆ ನೋಡ್ಬೋದು ಚಪಾತಿ ಹಿಟ್ಟು ಎಷ್ಟು ಚೆನ್ನಾಗಾಗಿದೆ, ಸಾಫ್ಟ್ ಸಾಫ್ಟಾಗಿ. ಇದನ್ನು ಒನ್ ಅವರ್ ನೆನೆಸ್ಕೊತೀನಿ ನಾನು. ಇಲ್ಲಿ ನಾನು restaurant style paneer butter masala ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಕಡಾಯಿಗೆ ನಾನು ಸ್ವಲ್ಪ ಆಯಿಲ್ ಹಾಗೆ ಒಂದು ಸ್ಪೂನಷ್ಟು ಬಟರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಯಿಲ್ ಬಿಸಿ ಆದ ತಕ್ಷಣ ಅದಕ್ಕೆ ಒಂದು ಇಂಚಷ್ಟು ಚಕ್ಕೆ ಹಾಗೆ ಎರಡು ಲವಂಗ, ಎರಡು ಏಲಕ್ಕಿನ ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀವು ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಬೋದು. ಗುಂಟೂರು ಆ್ಯಡ್ ಮಾಡಬೇಡಿ, ಅದು ಖಾರ ಆಗಿಬಿಟ್ರೆ ಅದ್ರದ್ದು ಟೇಸ್ಟೇ ಹೋಗ್ಬಿಡುತ್ತೆ. ಸೊ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ ಅಂತ ಎರಡು ಗ್ರೀನ್ ಚಿಲ್ಲೀಸ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಆನಿಯನ್ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ರೋಸ್ಟ್ ಆದಮೇಲೆ ಒಂದು ಮೂರು ಮೀಡಿಯಮ್ ಸೈಜ್ ಟೊಮೊಟೊನ ಹಾಕಿ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಒಂದು ಎಂಟರಿಂದ ಹತ್ತು ಕ್ಯಾಶ್ಯೂಸ್ನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆರೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಪನ್ನೀರನ್ನ ನಾನು ಚಿಕ್ಕ ಚಿಕ್ಕದಾಗಿ ಕ್ಯೂಬ್ಸ್ ಹಾಕಿ ಕಟ್ ಮಾಡ್ಕೊತಾ ಇದ್ದೀನಿ. ಪನ್ನೀರ್ ಸಮ್ಟೈಮ್ಸ್ ರಬ್ಬರ್ ಥರ ಆಗಿಬಿಡುತ್ತೆ ಕುಕ್ ಆದಮೇಲೆ. ಹಾಗಾಗಬಾರ್ದು ಅಂತಂದರೆ ಕಟ್ ಮಾಡ್ಕೊಂಡಿರೋ ಕ್ಯೂಬ್ಸ್ನ ಒಂದು ಬೌಲಲ್ಲಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಒಂದು ಟೂ ಟು ತ್ರೀ ಮಿನಿಟ್ಸ್ ಅಷ್ಟು ಬಿಸಿನೀರಲ್ಲಿ ಅದನ್ನು ನೆನೆಸ್ಬಿಟ್ಟು ಅದಾದಮೇಲೆ ಬಿಸಿನೀರನ್ನ ತೆಗೆದ್ಬಿಟ್ರೆ ಪನ್ನೀರ್ ಸಖತ್ ಸಾಫ್ಟಾಗಿರುತ್ತೆ. ಈ ಕಡೆ ನಾವು ರುಬ್ಬಿಟ್ಕೊಂಡಿರೋ ಈರುಳ್ಳಿ ಮತ್ತು ಟೊಮೊಟೊನ ಒಂದು ಜಾರ್ಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಈ ಕಡೆ ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಬಟರ್ನ ಆ್ಯಡ್ ಮಾಡಿ ನಾವೇನು ಕಟ್ ಮಾಡಿ ನೆನೆಸಿರ್ತೀವಿ ಪನ್ನೀರನ್ನ ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಥರ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನೀವು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಗೆ ಗರಂ ಮಸಾಲ, ಸ್ವಲ್ಪ ಕಸೂರಿ ಮೇಥಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ರೋಸ್ಟ್ ಆಗಿರೋ ಪನ್ನೀರನ್ನ ಒಂದು ಕಡೆ ಸೈಡಲ್ಲಿ ಎತ್ತಿಟ್ಕೊಂಡು ಮತ್ತೆ ಕಡಾಯಿಗೆ ಸ್ವಲ್ಪ ಎಣ್ಣೆ ಮತ್ತು ಬಟರ್ನ ಹಾಕಿ ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಪೇಸ್ಟ್ ಅದನ್ನು ಹಾಕಿ ಚೆನ್ನಾಗಿ ಸ್ಟರ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾವು ಟೊಮ್ಯಾಟೊ ಮತ್ತು ಈರುಳ್ಳಿನ ಫ್ರೈ ಮಾಡಿ ಪೇಸ್ಟ್ ಮಾಡಿರೋದ್ರಿಂದ ನಿಮಗೆ ಹಸಿ ವಾಸನೆ ಯಾವುದೂ ಇರಲ್ಲ. ಈ ಟೈಮಲ್ಲೇ ನಿಮಗೆ ಫ್ಲೇವರ್ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಆ ಬೆಣ್ಣೆ ಜೊತೆಗೆ ಆ ಮಸಾಲ ಹೊಂದ್ಕೊತಾ ಇರುವಾಗ ಸಖತ್ತು. ಆಲ್ಮೋಸ್ಟ್ ನಾನು ಈಗ ಮಾಡುವಾಗಲೇ ನನ್ನ ಹಸ್ಬೆಂಡ್ ಬಂದರು, ಸ್ಮೆಲ್ ಸಖತ್ತಾಗಿ ಬರ್ತಾಯಿದೆ, ಆಲ್ಮೋಸ್ಟ್ ನಿಜ ಸ ರೆಸ್ಟೋರೆಂಟ್ ಥರನೇ ಇದೆ ಅಂತ ಹೇಳ್ತಾಯಿದ್ರು. ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾವು ಏನು ರೋಸ್ಟ್ ಮಾಡಿಟ್ಟಿರ್ತೀವಿ ಪನ್ನೀರು ಅದನ್ನು ಹಾಕಿ ಚೆನ್ನಾಗಿ ಸ್ಟರ್ ಮಾಡಬೇಕು. ಅಂದರೆ ಇದನ್ನು ಮತ್ತೆ ಕುದಿಸೋಂಥ ಅವಶ್ಯಕತೆ ಏನಿಲ್ಲ, ನೀವು ಹಾಕ್ಬೇಡ ಹಾಫ್ ಮಾಡ್ಬೋದು. ಬಟ್ ನಾನು ಸ್ವಲ್ಪ ಗ್ರೇವಿದು ಟೇಸ್ಟ್ ಪನ್ನೀರ್ಗೆ ಸ್ವಲ್ಪ ಹೋಗಲಿ ಅಂತ ಬಿಟ್ಟಿದ್ದೆ. ಆ್ಯಂಡ್ ಲಾಸ್ಟಲ್ಲಿ ನೀವು ಒಂದರಿಂದ ಎರಡು ಸ್ಪೂನು ಫ್ರೆಶ್ ಕ್ರೀಮ್ನ ಆ್ಯಡ್ ಮಾಡ್ಕೊಬೋದು. ಇಲ್ಲ ಅಂತಂದರೆ ನಾವಿನ್ನು ಕ್ಯಾಶ್ಯೂಸ್ನ ಜಾಸ್ತಿ ಹಾಕ್ತೀವಿ ಅಂದರೆ ಅದನ್ನು ಮಾಡ್ಕೊಬೋದು. ಬಟ್ ನಾನು ಪಕ್ಕಾ ರೆಸ್ಟೋರೆಂಟ್ ಸ್ಟೈಲ್ ಥರನೇ ಇರಬೇಕು ಟೇಸ್ಟ್ ಅಂತ ಹೇಳೋ ಕಾರಣಕ್ಕೆ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಕೊಬೋದು. ಒಂದೆರಡು ಸ್ಪೂನ್ ಆ್ಯಡ್ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಕಸೂರಿ ಮೇಥಿ ಹಾಕಿ ಆಫ್ ಮಾಡಿದ್ರೆ ಆ restaurant style paneer butter masala ರೆಡಿನೇ ಆಗೋಯ್ತು.
ನನ್ನ ಹಸ್ಬೆಂಡ್ ಕೂಡ ಸೇಮ್ ರೆಸ್ಟೋರೆಂಟಲ್ಲಿ ತಿಂದ ಹಾಗೆ ಟೇಸ್ಟ್ ಇದೆ ಅಂತ ಹೇಳಿ ತಿಂತಾಯಿದ್ರು. ಇದಾದಮೇಲೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ ಅಲ್ಲ, ಅದರಲ್ಲಿ ಚಪಾತಿ ಹೊತ್ಕೊತಾ ಇದ್ದೆ. ಸೊ ಬೀಟ್ರೂಟ್ ಚಪಾತಿ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತೆ, ಏಕೆಂದರೆ ನಿಮಗೆ ಫ್ಲೇವರ್ ಗೊತ್ತಾಗಲ್ಲ, ಬೀಟ್ರೂಟ್ ಹಾಕಿದ್ದೀವಿ ಅನ್ನೋದು ನಿಮಗೆ ಗೊತ್ತಾಗಲ್ಲ. ಚಿಕ್ಕ ಮಕ್ಕಳಿದ್ರೆ ಅಂತೂ ಈ ಥರ ಫ್ಯಾನ್ಸಿಯಾಗಿ ಕಲರ್ಫುಲ್ಲಾಗಿ ಮಾಡಿಕೊಟ್ರೆ ಖಂಡಿತ ಇಷ್ಟಪಟ್ಟು ತಿಂತಾರೆ. I hope ನಿಮಗೆ ಈ ವಿಡಿಯೋ ಹಾಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನು ಹೊಸ ರೆಸಿಪಿಗೋಸ್ಕರ ನನ್ನ ಫಾಲೋ ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಮ್ಮದು ಆಲ್ಮೋಸ್ಟ್ ಒಂದು ಐದೂವರೆಗೆಲ್ಲ ಊಟ ಮುಗೀತು. ಅದಾದಮೇಲೆ ನನ್ನ ಹಸ್ಬೆಂಡ್ ಸ್ವಲ್ಪ ಊರಿಗೆ ಹೋಗ್ಬೇಕಿತ್ತಂತೆ. ಸೊ ಅವಾಗ ಅವರು ನನ್ನ ಕನ್ವಿನ್ಸ್ ಮಾಡ್ತಾಯಿದ್ರು ಊರಿಗೆ ಬಾ ಅಂತ. ನೀವು ನೋಡಿ,
ನಾನು ನಿನ್ನ ಬಿಟ್ಟು ನಾನು ಇರ್ತೀನ? ನಾನು ಎಲ್ಲಿಗೋದ್ರು ನೀನು ನನ್ನ ಜೊತೆಲೇ ಬರಬೇಕು.
ಅಯ್ಯೋ, ಆಮೇಲೆ ಇರು, ಮುಖ ಕರೆಕ್ಟ್ ಕಾಣಿಸ್ತಿಲ್ಲ, ಎದಳು ಅಂತಿದ್ದಾರ.
ರಾಮ ವನವಾಸಕ್ಕೆ ಹೋದ್ರೆ ಸೀತೆ ಹೆಂಗೆ ಬರ್ತಾಳೆ, ಹಂಗೆ ನೀನು ಎಲ್ಲೋದ್ರು ನನ್ನ ಜೊತೆಲಿ ನೀನು ಬರಬೇಕು, ಗೊತ್ತಾ?
ಸರಿ ಸರಿ, ಈಗೇನು ಊರಿಗೆ ಬರಬೇಕಾ?
ಹ್ಞೂ.
ಬರಲ್ಲ ಅಂದರೆ?
ಹ್ಞೂ.
ಬರಲ್ಲ ಅಂದರೆ?
ನಿನ್ನ ಮೇಲೆ ಆಣೆ.
ಯಾಕೆ ಬಂದ್ಬಿಡು, ನನ್ನ ಮೇಲೆ ಯಾಕೆ ಆಣೆ? ನನ್ನ ಹಸ್ಬೆಂಡ್ ಮನೆ ದೇವರಿಗೆ ಹಾರಿಸ್ಕೊಂಡಿರೋದ್ರಿಂದ ನಾವು ಮುಡಿ ಕೊಡ್ಸೋ ಕಾರಣದಿಂದ ಅವ್ರ ಬಿಯರ್ಡೆಲ್ಲ ಟ್ರಿಮ್ ಮಾಡಿಲ್ಲ. I hope ನೀವು ಯಾರು ಏನೂ ಅಂದ್ಕೊಳ್ಳಲ್ಲ ಅನ್ಕೊತೀನಿ. ನಗು ನಗು, ಸ್ವಲ್ಪ ನಗು, ಸಿಡುಕ್ ಮೂತಿ ಸುಬ್ಬ.
ಅಂಟಿಸ್ಬಿಡ.
ಏ ನಡಿ ನೋಡು, ಇವಾಗ ನಿನ್ನ ಮಾತು ಕಟ್ಕೊಂಡು ನಾನು ಇಷ್ಟು ಬಿಸಿಲಲ್ಲಿ ಬರ್ತಾಯಿದ್ದೀನಿ ನಿನ್ನ ಜೊತೆ.
ಬಿಟ್ಬಿಟ್ಟೆ ನೋಡ್ಕವ.
ಹ್ಮ್.